ಪರಿಷತ್ ಚುನಾವಣೆ ಜೆಡಿಎಸ್ಗೆ ಶಾಕ್ ನೀಡಿದೆ ಬಿಜೆಪಿ. ಎರಡು ಕ್ಷೇತ್ರಗಳನ್ನ ನಿರೀಕ್ಷೆ ಮಾಡಿದ್ದ ದಳಕ್ಕೆ ಸಿಕ್ಕಿದ್ದು ಒಂದೇ ಒಂದು ಕ್ಷೇತ್ರ. ಆರು ಸ್ಥಾನಗಳಿಗೆ ಪರಿಷತ್ ಚುನಾವಣೆ ನಡೀತಾ ಇದೆ. ಇದರಲ್ಲಿ ಎರಡು ಸ್ಥಾನ ಜೆಡಿಎಸ್ಗೆ ಸಿಗುತ್ತೆ ಅನ್ನುವಂಥ ನಿರೀಕ್ಷೆಯನ್ನು ಜೆಡಿಎಸ್ನವರು ಇಟ್ಕೊಂಡಿದ್ರು ಮತ್ತು ನಿನ್ನೆ ಬಿಜೆಪಿ ನಾಯಕರು ಮಾತನಾಡುವಂತ ಸಂದರ್ಭದಲ್ಲೂ ಕೂಡ ಅದನ್ನು ಹೇಳಿದ್ರು, ಎರಡು ಕ್ಷೇತ್ರ ಅವ್ರಿಗೆ ಕೊಡ್ತೀವಿ ಅಂತ. ಯಾರು? ರಾಜ್ಯ ಬಿಜೆಪಿ ನಾಯಕರು. ಬಟ್ ಈಗ ನಿರಾಸೆ ಆಗ್ಬಿಟ್ಟಿದೆ. ದಕ್ಷಿಣ ಶಿಕ್ಷಕರ ಕ್ಷೇತ್ರ, ನೈಋತ್ಯ ಶಿಕ್ಷಕರ ಕ್ಷೇತ್ರಗಳ ಮೇಲೆ ನಿರೀಕ್ಷೆನ ಇಟ್ಕೊಂಡಿದ್ರು ಜೆಡಿಎಸ್ನವರು. ಆದ್ರೆ ಬಿಜೆಪಿ ಆರು ಸ್ಥಾನಗಳಲ್ಲಿ ಐದು ಸ್ಥಾನಗಳ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿಬಿಟ್ಟಿದೆ. ನೈಋತ್ಯ ಶಿಕ್ಷಕರ ಕ್ಷೇತ್ರ ಜೆಡಿಎಸ್ಗೆ ಬಿಟ್ಟು ದಕ್ಷಿಣ ಕ್ಷೇತ್ರ ಅಭ್ಯರ್ಥಿ ಘೋಷಣೆ ಮಾಡಲಾಗಿದೆ. ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿ ಆಗಿದ್ರು ಕೆಟಿ ಶ್ರೀಕಂಠೇಗೌಡ. ಎರಡು ಕ್ಷೇತ್ರಗಳ ಮೇಲೆ ನಿರೀಕ್ಷೆನ ಇಟ್ಕೊಂಡಿದ್ರು ಮತ್ತು ಬೇಡಿಕೆಯನ್ನು ಕೂಡ ಜೆಡಿಎಸ್ನವರು ಇಟ್ಟಿದ್ರು. ಆದ್ರೆ ಈಗ ಒಂದು ಕ್ಷೇತ್ರವನ್ನ ಮಾತ್ರ ಜೆಡಿಎಸ್ಗೆ ಬಿಟ್ಕೊಡ್ತಾ ಇದ್ದಾರೆ ಬಿಜೆಪಿಗರು. ಇದರಿಂದ ಜೆಡಿಎಸ್ಗೆ ಅಸಮಾಧಾನ ಆಗ್ತಾ ಇದೆ. ಆರು ಸ್ಥಾನಕ್ಕೆ ಈ ಒಂದು ಚುನಾವಣೆ ನಡೀತಾ ಇರೋದು, ಅದರಲ್ಲಿ ಎರಡು ನಮಗೆ ಸಿಗುತ್ತೆ ಅಂತ ಕಾಯ್ತಾ ಇದ್ದಂಥ ಜೆ ಡಿ ಎಸ್ ಅವ್ರಿಗೆ ಬಹಳ ನಿರಾಸೆ ಆಗಿರೋದು. ಒಂದು ಸ್ಥಾನವನ್ನ ಮಾತ್ರ ಬಿಟ್ಕೊಟ್ಟಿದ್ದಾರೆ. ನಿನ್ನೆ ರಾಜ್ಯ ಬಿಜೆಪಿ ನಾಯಕರು ಮಾತನಾಡುವಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಸೇರಿಸಿದಂತೆ ರಾಜ್ಯ ಬಿಜೆಪಿ ನಾಯಕರು ಹೇಳ್ತಾ ಇದ್ದಿದ್ದು, ಆರು ಕ್ಷೇತ್ರದಲ್ಲಿ ಎರಡು ಕ್ಷೇತ್ರ ಜೆ ಡಿ ಎಸ್ಗೆ ಬಿಟ್ಕೊಡ್ತೀವಿ ಅಂತ. ಅದೇ ನಿರೀಕ್ಷೆಯನ್ನ ಇಟ್ಕೊಂಡು ಕಾಯ್ತಾ ಇದ್ರು ಜೆ ಡಿ ಎಸ್ ಅವರು ಮತ್ತು ಆಕಾಂಕ್ಷಿಯ ಕೂಡ ಆಗಿದ್ರು ಕೆ ಟಿ ಶ್ರೀಕಂಠೇಗೌಡ. ಈಗ ನಿರಾಸೆ ಆಗ್ತಾ ಇದೆ, because ಒಂದೇ ಒಂದು ಕ್ಷೇತ್ರವನ್ನ ಬಿಟ್ಕೊಟ್ಟಿರೋದು. ಬಟ್ ಈಗ ರಾಜ್ಯ ಬಿಜೆಪಿ ನಾಯಕರು ಹೇಳೋದು ಏನು ಅಂತ ಅಂದ್ರೆ, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಅಂದ್ರೆ ಇಲ್ಲಿ ನಿರ್ಧಾರ ಮಾಡಿದ್ ಏನೂ ಇಲ್ಲ, ಹೈಕಮಾಂಡ್ ಮಟ್ಟದಲ್ಲೇ ಇದು ನಿರ್ಧಾರ ಆಗಿರೋದು, ರಾಜ್ಯದವ್ರದ್ದಾಗಿರುವಂತ ನಮ್ದು ಏನು ಪಾತ್ರ ಇಲ್ಲ ಅಂತ ಹೇಳಿದ್ದಾರೆ. ಸ್ವತಃ ಆರ್ ಅಶೋಕ್ ಅವರೇ ಅದನ್ನ ಹೇಳ್ಬಿಟ್ಟಿದ್ದಾರೆ, ನಮಗೂ ಇದಕ್ಕೂ ಸಂಬಂಧ ಇಲ್ಲ, ಹೈಕಮಾಂಡ್ ನಾಯಕರು ಏನ್ ನಿರ್ಧಾರ ತೆಗೆದುಕೊಂಡಿದ್ರು, ಏನ್ ಡಿಸಿಷನ್ ತೆಗೆದುಕೊಂಡಿದ್ರು ಅದನ್ನ ಹೇಳಿದೀವಿ ಅಷ್ಟೇನೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಬಟ್ ಟಿಕೆಟ್ ಆಕಾಂಕ್ಷಿ ಆಗಿದ್ದಂಥ ಶ್ರೀಕಂಠೇಗೌಡಗೆ ಬಹಳಷ್ಟು ನಿರಾಸೆ ಆಗ್ತಾ ಇದೆ. ಸೊ ಜೆ ಡಿ ಎಸ್ನ ಲೆಕ್ಕಾಚಾರ ತಲೆಕೆಳಗಾಗಿರೋದು. ಈ ಮೈತ್ರಿ ಮುಂದುವರಿಯತ್ತಾ ಮುಂದುವರಿಯಲ್ವಾ ಅನ್ನುವಂಥ ಪ್ರಶ್ನೆ ಏನೋ ಇತ್ತು. ಬಟ್ ಮೈತ್ರಿ ಮುಂದುವರಿಯುತ್ತೆ, ಅದಕ್ಕೇನು ಸಮಸ್ಯೆ ಇಲ್ಲ, ಇದರಲ್ಲೂ ಕೂಡ ನಾವು ಪರಿಷತ್ ಚುನಾವಣೆಯಲ್ಲೂ ಕೂಡ ಮೈತ್ರಿಯನ್ನ ಮುಂದುವರಿಸ್ತಾ ಇದ್ದೀವಿ ಅಂತ ನಾಯಕರುಗಳು ಹೇಳ್ತಾ ಇದ್ರು. ಎಷ್ಟು ಸೀಟ್ ಬಿಟ್ಕೊಡ್ತೀರಾ ಜೆ ಡಿ ಎಸ್ಗೆ ಆರು ಕ್ಷೇತ್ರಗಳಲ್ಲಿ ಅಂತ ಕೇಳಿದಾಗ ಎರಡು ಜೆ ಡಿ ಎಸ್ಗೆ ಅಂತ ರಾಜ್ಯ ಬಿಜೆಪಿ ನಾಯಕರು ಹೇಳಿದ್ರು ಮತ್ತು ಜೆ ಡಿ ಎಸ್ನವರು ಕೂಡ ಅದೇ ನಿರೀಕ್ಷೆಯನ್ನ ಅದೇ ಬೇಡಿಕೆಯನ್ನ ಇಟ್ಕೊಂಡು ಕಾಯ್ತಾ ಇದ್ರು. ನಿರಾಸೆ ಆಗಿದ್ದು ಏನು ಅಂತಂದ್ರೆ ಎರಡು ಕ್ಷೇತ್ರ ಕೇಳ್ದಲ್ಲಿ ಸಿಕ್ಕಿರೋದು ಒಂದೇ ಕ್ಷೇತ್ರ. ಈಗ ಬಿಸಿ ತುಪ್ಪ ಉಗುಳೋ ಹಾಗೂ ಇಲ್ಲ, ನುಂಗೋ ಹಾಗೂ ಇಲ್ಲ, ಆ ಥರದೊಂದು ಪರಿಸ್ಥಿತಿಯಲ್ಲಿ ಜೆ ಡಿ ಎಸ್ ಇದೆ. ಇಕ್ಕಳದ ಪರಿಸ್ಥಿತಿ. ಮೈತ್ರಿ ಮುರ್ಕೊಂಡು ಮುನುಸು ಮಾಡ್ಕೊಂಡು ವಾಪಸ್ ಬರೋ ಹಾಗೂ ಇಲ್ಲ, ಅಲ್ಲೇ ಇಟ್ಕೊಂಡು ಕೊಟ್ಟಿದ್ದ ಸೀಟನ್ನ ಪಡ್ಕೊಳ್ಳೋ ಹಾಗೂ ಇಲ್ಲ ಅಂತ ಪರಿಸ್ಥಿತಿಯನ್ನ ಜೆ ಡಿ ಎಸ್ನವರು ಈಗ ಅನುಭವಿಸುವಂತಾಗಿದೆ. ಸದ್ಯ ಎರಡು ಕ್ಷೇತ್ರಗಳ ನಿರೀಕ್ಷೆ ಮಾಡಿದಂಥ ಜೆ ಡಿ ಎಸ್ಗೆ ಒಂದು ಕ್ಷೇತ್ರ ಸಿಕ್ಕಿದೆ. ದಕ್ಷಿಣ ಶಿಕ್ಷಕರ ಕ್ಷೇತ್ರ, ನೈಋತ್ಯ ಶಿಕ್ಷಕರ ಕ್ಷೇತ್ರಗಳ ಮೇಲೆ ನಿರೀಕ್ಷೆ ಇಟ್ಕೊಂಡಿದ್ರು. ಆದರೆ ಬಿಜೆಪಿ ಆರು ಸ್ಥಾನಗಳಲ್ಲಿ ಐದು ಸ್ಥಾನಗಳ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿಬಿಟ್ಟಿದೆ. ನೈಋತ್ಯ ಶಿಕ್ಷಕರ ಕ್ಷೇತ್ರ ಜೆ ಡಿ ಎಸ್ಗೆ ಬಿಟ್ಟು ದಕ್ಷಿಣ ಕ್ಷೇತ್ರದ ಅಭ್ಯರ್ಥಿಯನ್ನ ಘೋಷಣೆ ಮಾಡಲಾಗಿದೆ. ಸೊ ಹಾಗಾಗಿ ಇದರಿಂದ ನಿರೀಕ್ಷೆ ಇಟ್ಕೊಂಡಿದ್ರಲ್ಲ, ಅವರಿಗೊಂಥರ ಬೇಸರ ಆಗ್ತಾ ಇದೆ.